ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳ ಸಂಪೂರ್ಣ ಜೀವನ ವಿಷಯಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಅವರ ಸ್ವಭಾವ, ಗುಣಲಕ್ಷಣಗಳು, ದ್ವಾದಶ ರಾಶಿಗಳಲ್ಲಿ ಜನಿಸಿರುವಂತಹ ಜಾತಕರು ಯಾವ ವ್ಯಾಪಾರ ವ್ಯವಹಾರಗಳನ್ನು ಮಾಡಿದರೆ ಇವರಿಗೆ ಜೀವನದಲ್ಲಿ ಉತ್ತಮ ಯಶಸ್ಸು, ಯಾವ ವಿಷಯಗಳಲ್ಲಿ ಇವರು ಮುಂಜಾಗ್ರತೆ ಕ್ರಮಗಳು ತಗೊಂಡರೆ ಇವರ ಜೀವನದಲ್ಲಿ ಅತ್ಯಂತ ಬೆಳವಣಿಗೆ ಇರುತ್ತೆ ಅನ್ನುವಂತಹ ಮುಖ್ಯ ವಿಷಯಗಳ ಕುರಿತು ಈ ವಿಡಿಯೋದಲ್ಲಿ ಚರ್ಚಿಸೋಣ. ಈ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾದಂತಹ ಮೇಷ ರಾಶಿ. ಸೂರ್ಯನು ರವಿಯು ಮೇಷರಾಶಿಯಲ್ಲಿ ಅಂದರೆ ಸಂಚಾರ ಮಾಡುವಂತಹ ಸಮಯದಲ್ಲಿ ಈ ರಾಶಿಯಲ್ಲಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿದವರು ಈ ಮೇಷರಾಶಿಗೆ ಸೇರುತ್ತಾರೆ. ರಾಶ್ಯಾಧಿಪತಿ ಮಂಗಳ ಕುಜ ಆಗಿರುತ್ತಾರೆ ಮೇಷರಾಶಿಗೆ. ಈ ಕಾಲಪುರುಷನ ಅಂತ ಇರುವಂತಹ ಈ ಕಾಲಪುರುಷನ ಅಂಗಗಳಲ್ಲಿ ತಲೆಯ ಭಾಗವನ್ನು ಮೇಷ ರಾಶಿ ಎಂದು ನಾವು ಹೇಳ್ತೇವೆ. ಲಿಂಗ ಬಂದು ಪುರುಷ ಲಿಂಗವಾಗಿರುತ್ತೆ. ಇದು ಅಗ್ನಿತತ್ವ ರಾಶಿಯಾಗಿ, ಅಂದರೆ ಅಗ್ನಿತತ್ವವನ್ನು ಉಳ್ಳುವಂತಹ ರಾಶಿಯಾಗಿರುತ್ತೆ. ವರ್ಣ ಬಂದು ರಕ್ತ, ಕ್ಷತ್ರಿಯ ಜಾತಿಗೆ ಸಂಬಂಧಪಟ್ಟಿರುವಂತಹ ರಾಶಿಯಾಗಿರುತ್ತೆ. ಈ ಮೇಷರಾಶಿಯ ಸ್ವಭಾವ ಚರ ಸ್ವಭಾವ ಆಗಿರುತ್ತೆ. ಈ ಚರರಾಶಿ ಆಗಿರೋದ್ರಿಂದ ಈ ಮೇಷರಾಶಿಯವರು ತುಂಬ ಈ ಧೈರ್ಯ, ಸಾಹಸ, ಪರಾಕ್ರಮವುಳ್ಳವರು ಆಗಿರುತ್ತಾರೆ. ಇವರಲ್ಲಿ ಎನರ್ಜೆಟಿಕ್ ಲೆವೆಲ್ಸ್ ತುಂಬ ಜಾಸ್ತಿ ಇರುತ್ತೆ, ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ, ಉತ್ಸಾಹ ಜಾಸ್ತಿ ಇರುತ್ತೆ. ಇವರಿಗಿರುವಂತಹ ಹವ್ಯಾಸಗಳಾಗಿರ್ಬೋದು, ಅಭ್ಯಾಸಗಳಾಗಿರ್ಬೋದು, ಈ ಮಾಡುವಂತಹ ವೃತ್ತಿ ಉದ್ಯೋಗಗಳಾಗಿರ್ಬೋದು, ಜೀವನದಲ್ಲಿ ಯಾವಾಗಲೂ ಒಂದು ಬದಲಾವಣೆ ಅನ್ನೋದನ್ನು ಈ ಮೇಷರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ಯಾವಾಗಲೂ ಬಯಸ್ತಾ ಇರ್ತಾರೆ. ಅಂದರೆ ಒಂದಕ್ಕೆ ಸ್ಥಿರವಾಗಿ ಇಲ್ಲದೆ ತುಂಬ ಸಾಕಷ್ಟು ಬದಲಾವಣೆಗಳನ್ನು ಇವರು ಬಯಸುತ್ತಾ ಇರ್ತಾರೆ. ಮುಖ್ಯವಾಗಿ ಈ ಮೇಷರಾಶಿಯಲ್ಲಿ ಇರುವಂತಹ, ಅಂದರೆ ಹುಟ್ಟಿ ಜನಿಸಿರುವಂತಹ ಜಾತಕರು ಈ ಪರಿಶೋಧನೆಗಳು, ಅಂದರೆ ರಿಸರ್ಚ್ ಮಾಡುವಂತಹ ವಿಷಯಗಳಲ್ಲಿ, ಇನ್ವೆಸ್ಟಿಗೇಷನ್ ಮಾಡುವಂತಹ ವಿಷಯಗಳಲ್ಲಿ, ಅಧಿಕಾರವನ್ನು ನಿಭಾಯಿಸುವಂತಹ, ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಉದ್ಯೋಗಗಳಲ್ಲಿ ಇವರಿಗೆ ಇಂಟ್ರೆಸ್ಟ್ ತುಂಬ ಇರುತ್ತೆ. ಇನ್ನು ಇವರಲ್ಲಿರುವಂತಹ ಒಂದು ಕ್ವಾಲಿಟಿ ಏನಂದರೆ ತುಂಬ ವೇಗವಾಗಿ ನಿರ್ಧಾರಗಳನ್ನು ತಗೊಳ್ಳೋದಾಗಿರಲಿ, ಇನ್ನು ಯಾವುದಾದ್ರೂ ಇವರದೇ ಬೇರೆಯವರದು ಯಾವುದೇ ಒಂದು ವ್ಯವಹಾರ ಆಗಿರಲಿ, ಇವರು ಯಾರೂ ಹೇಳೋ ಅವಶ್ಯಕತೆ ಇಲ್ಲ, ಇವರೇ ಮುಂದೆ ನಿಂತು ಇನ್ವಾಲ್ವ್ ಆಗಿಬಿಟ್ಟು ಆ ವಿಷಯಗಳಲ್ಲಿ ಇವರದ್ದೇ ಆದಂತಹ ಒಂದು ಪ್ರಮುಖವಾದಂತಹ ಪಾತ್ರವನ್ನು ಪೋಷಿಸ್ತಾರೆ. ಆ ವಿಷಯವನ್ನು, ಆ ಪ್ರಯತ್ನವನ್ನು ಸಕ್ಸಸ್ ಹಾಕೋದಕ್ಕೆ ಕಾರಣಕರ್ತರಾಗ್ತಾರೆ. ಇನ್ನು ಇವರಲ್ಲಿರುವಂತಹ ಒಂದು ಒಳ್ಳೆಯ ಕ್ಯಾಪಬಿಲಿಟಿ ಏನಂತ ಹೇಳಿದ್ರೆ ಮಲ್ಟಿ ಟಾಸ್ಕಿಂಗ್, ಅಂದರೆ ಒಂದೇ ಸಮಯದಲ್ಲಿ ವಿವಿಧ ವಿಷಯಗಳನ್ನು, ವಿವಿಧ ಕೆಲಸಗಳನ್ನು ಅಷ್ಟೇ ಫಾಸ್ಟಾಗಿ ನಿಭಾಯಿಸೋದು, ಅಷ್ಟೇ ಪರ್ಫೆಕ್ಟಾಗಿ ಕಂಪ್ಲೀಟ್ ಮಾಡೋದು ಇವರಲ್ಲಿರುವಂತಹ ಒಂದು ಅದ್ಭುತವಾದಂತಹ ಒಂದು ಸ್ಟ್ರೆಂತ್ ಆಗಿರುತ್ತೆ. ಇವೆಲ್ಲವೂ ಕೂಡ ಈ ಮೇಷರಾಶಿ ಜಾತಕರಿಗೆ ಸಹಜವಾಗಿ ಸ್ವಾಭಾವಿಕವಾಗಿ ಬರುವಂತಹ ಗುಣಲಕ್ಷಣಗಳು ಆಗಿರುತ್ತದೆ. ಇನ್ನು ಮೇಷರಾಶಿಯವರಿಗೆ ಯಾವುದಾದ್ರೂ ಒಂದು ಒಪಿನಿಯನ್ ಅಂತ ತಂದಾಗ, ಯಾವುದಾದ್ರೂ ಒಂದು ವಿಷಯದ ಮೇಲೆ ಇವರ ಅಭಿಪ್ರಾಯವನ್ನು ತಿಳ್ಕೊಳ್ಳುವಂತಹ ಸಂದರ್ಭದಲ್ಲಿ ಒಂದೇ ರೀತಿಯ ಅಭಿಪ್ರಾಯವನ್ನು ಹೊಂದಿರುತ್ತಾರೆ. ಅಂದರೆ ಕೆಲವರು ಒಂದೊಂದು ಸಾರಿ ಅಭಿಪ್ರಾಯಗಳನ್ನು ಚೇಂಜ್ ಮಾಡ್ತಾ ಹೋಗ್ತಾರೆ. ಆದರೆ ಈ ಮೇಷರಾಶಿಯವರು ಸ್ಥಿರವಾದ ಅಭಿಪ್ರಾಯ ಗುಣವನ್ನು ಹೊಂದಿರುತ್ತಾರೆ. ಇನ್ನೊಂದು ಇವರಲ್ಲಿ ಏನಂದರೆ, ಇನ್ನು ಅವರಿಗೆ ಕೊಟ್ಟಿರುವಂತಹ ಒಂದು ಕೆಲಸ ಇನ್ನೂ ಕಂಪ್ಲೀಟ್ ಆಗಿರಲ್ಲ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿರುತ್ತೆ, ಇಲ್ಲ ಇನ್ನೂ ಕಂಪ್ಲೀಟ್ ಆಗ್ತಾ ಇರುತ್ತೆ. ಆಗಲೇ ಇನ್ನೊಂದು ಕೆಲಸ, ಸೆಕೆಂಡ್ ಕೆಲಸ ಅಂದರೆ ಸೆಕೆಂಡ್ ಟಾಸ್ಕನ್ನು ಸ್ಟಾರ್ಟ್ ಮಾಡಿಬಿಟ್ಟು ಅದಕ್ಕೆ ಈಕ್ವಲ್ ಆಗಿ ಕಂಪ್ಲೀಟ್ ಮಾಡುವಂತಹ ಒಂದು ಕ್ಯಾಪಬಿಲಿಟೀಸು, ಸ್ಟ್ರಾಟಜೀಸು ಈ ಮೇಷರಾಶಿಯಲ್ಲಿ ಇರುತ್ತೆ. ಮುಖ್ಯವಾಗಿ ಮೇಷ ರಾಶಿ ಅನ್ನೋದು ಅಗ್ನಿತತ್ವವುಳ್ಳ ರಾಶಿಯಾಗಿರೋದ್ರಿಂದ ಇವರಿಗೆ ಸಹಜವಾಗಿ ಪೌರುಷ, ಕೋಪ, ಉದ್ವೇಗ ಅನ್ನೋದು ಎಲ್ಲವೂ ಇರುತ್ತೆ. ಬೇಗ ಕೋಪ ಬಂದ್ಬಿಡುತ್ತೆ. ಆದ್ದರಿಂದ ಈ ಕೋಪ ಆವೇಶಗಳನ್ನು ಕೆಲವೊಮ್ಮೆ ಇವರು ಹಿಡಿತದಲ್ಲಿ ಇಟ್ಕೊಳ್ದಿದ್ರೆ ಸಂಕಷ್ಟಗಳನ್ನು ತಂದ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಇವರಿಗೆ ಯಾವ ರೀತಿ ಅವರ ಮನಸ್ಸಿನಲ್ಲಿ ಅಂದರೆ ಒಂದು ಸ್ಟ್ರೈಟ್ ಫಾರ್ವರ್ಡ್ನೆಸ್, ಇವರಿಗೆ ಯಾವ ರೀತಿ ಒಂದು ಆ್ಯಕ್ಟ್ ಮಾಡಬೇಕು, ಇಲ್ಲ ಇವ್ರ ಥರ ಹೇಳ್ಕೊಟ್ಟಿದ್ದಾರೆ ಆ ರೀತಿ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಇವರ ಮನಸ್ಸಿನಲ್ಲಿ ಯಾವ ರೀತಿ ಭಾವನೆಗಳು ಬರುತ್ತೋ ಅದಕ್ಕೆ ತಕ್ಕಂತೆ ಇವರ ವರ್ತನೆಯು ಇರುತ್ತೆ. ಇವರ ಯೋಚನೆಗಳಾಗಿರಲಿ, ಇವರ ನಿರ್ಧಾರಗಳಾಗಿರಲಿ, ಯಾವುದನ್ನು ಸ್ಥಿರವಾಗಿ ಇರುವುದಿಲ್ಲ. ಕೀಪ್ ಆನ್ it change ಆಗ್ತಾ ಇರುತ್ತೆ. ಇನ್ನು ಸಂದರ್ಭಕ್ಕೆ ಅನುಗುಣವಂತೆ, ಪರಿಸ್ಥಿತಿಗಳಿಗೆ ಅನುಗುಣವಂತೆ ಇವರ ಯೋಚನೆಗಳಾಗಿರ್ಬೋದು, ನಿರ್ಧಾರಗಳಾಗಿರ್ಬೋದು ತುಂಬ ಫಾಸ್ಟಾಗಿ ಚೇಂಜ್ ಆಗ್ತಾ ಇರುತ್ತೆ. ಇವರಿಗೆ ಸ್ವಾಭಾವಿಕವಾಗಿ ಸಹಜ ಸಿದ್ಧವಾಗಿ ಮೇಷರಾಶಿಯವರಿಗೆ ನಾಯಕತ್ವದ ಲಕ್ಷಣಗಳು ಕೂಡಿ ಬರುತ್ತದೆ. ಒಂದು ಸಮೂಹವನ್ನು, ಒಂದು ಗುಂಪನ್ನು ಮುಂದೆ ನಿಂತು ನಡೆಸೋದ್ರಲ್ಲಿ ಇವರಿಗೆ ಅದ್ಭುತವಾದಂತಹ ಸ್ವಭಾವ ಗುಣಗಳು ಅನ್ನೋದು ಇವರಿಗೆ ಹೇಳ್ಕೊಟ್ಟಿರೋ ಥರ, ಅಂದರೆ ಇವರಲ್ಲಿ ಸ್ವಾಭಾವಿಕವಾಗಿ ಬಂದಿರುತ್ತೆ. ಅಂದರೆ ಯಾವುದೇ ಒಂದು ಗುಂಪಕ್ಕೆ ಇವಾಗ ಯಾರಾದರೂ ಯಾರು ಈ ಗುಂಪು ಅಂದರೆ ಲೀಡ್ ಮಾಡ್ತೀರಾ, ಯಾರು ಈ ಪೊಸಿಷನ್ ತಗೊಳ್ತೀರಾ, ಯಾರು ಈ ಕೆಲವು ವಿಷಯಗಳನ್ನು ಮುಂದೆ ನಿಂತು ಕಂಪ್ಲೀಟ್ ಮಾಡ್ತೀರಾ ಅನ್ನುವಂತಹ ಸಂದರ್ಭಗಳು ಅಂದಾಗ ಇವರಲ್ಲಿರುವಂತಹ ಒಂದು ಆತುರತೆ, ಇವರಲ್ಲಿರುವಂತಹ ಒಂದು ಕಾತುರತೆ, ಇವರಲ್ಲಿರುವಂತಹ ಒಂದು ಉತ್ಸಾಹ ಇವರ ಮುಖದಲ್ಲಿ ಕಾಣಿಸುತ್ತೆ. ಇವರು ಆ ರೆಸ್ಪಾನ್ಸಿಬಿಲಿಟೀಸ್ ತಗೊಳ್ಳೋದಕ್ಕೆ ಸಿದ್ಧವಾಗಿ ಇರ್ತಾರೆ. ಮುಖ್ಯವಾಗಿ ಮೇಷ ರಾಶಿ ಅನ್ನೋದು ಕ್ಷತ್ರಿಯ ರಾಶಿಯಾಗಿರೋದ್ರಿಂದ ರಾಜರಲ್ಲಿರುವಂತಹ ಒಂದು ಹೋರಾಟದ ಒಂದು ಯಾವುದು ಎಂತಹ ಸಂದರ್ಭಗಳಲ್ಲಿ ಬರಲಿ ಹೋರಾಟದ, ಅಂದರೆ ಜೀವನದಲ್ಲಿಯೂ ಸಹ ಆ ಹೋರಾಟ ಮಾಡಲು ಅತ್ಯಂತ ಶಕ್ತಿವಂತರಾಗಿ ಇವರು ತಮ್ಮ ಜೀವನವನ್ನು ಒಂದು ಶೌರ್ಯದ ಮುಖಾಂತರ ಯುದ್ಧಗಳು ಮಾಡುವ ರೀತಿಯಲ್ಲಿ ಸ್ಟ್ರಗಲನ್ನು ಮಾಡುತ್ತಾ, ಸ್ಟ್ರಗಲಲ್ಲಿ ಯಶಸ್ಸನ್ನು ಪಡಿತಾ ಅದೇ ಥರ ಜೀವನದಲ್ಲಿ ಮುಂದೆ ಹೋಗ್ತಾ ಇರ್ತಾರೆ. ಅಷ್ಟು ಧೈರ್ಯವಂತರು, ಶೌರ್ಯವಂತರು ಮೇಷರಾಶಿಯವರು ಆಗಿರುತ್ತಾರೆ. ಏನೇ ಒಂದು ಸಾಧನೆ ಮಾಡಲೇಬೇಕಾಗಿರುವಂತಹ ಒಂದು ಹಠ, ಛಲ ಇವರಲ್ಲಿ ತುಂಬ ಅದ್ಭುತವಾಗಿ, ತುಂಬ ಹೆಚ್ಚಾಗಿ ಇವರು ಕೈ ಹಿಡಿದಿರುವಂತಹ ಕಾರ್ಯ ಸಾಧನೆಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಹೊಂದುತ್ತಾರೆ. ಒಮ್ಮೊಮ್ಮೆ ಈ ಮಾತಿನ ಅಂತರದಲ್ಲಿ, ಮಾತಿನ ಬರದಲ್ಲಿ ಬರುವಂತಹ ಕೆಲವೊಂದು ವಿಷಯಗಳಿಗೆ ಇವರು ತಮ್ಮ ಮಾತೇ ಗೆಲ್ಲಬೇಕು, ತಾವು ಹೇಳಿರೋದೇ ಕರೆಕ್ಟ್ ಆಗಬೇಕು ಅನ್ನುವಂತಹ ಒಂದು ಡಿಫೆಂಡೆಂಟ್ ಮೋಡ್ಗೆ ಹೋಗ್ಬಿಡ್ತಾರೆ. ಆವೇಶದಿಂದ ಒಂದು ವಾಗ್ವಾದಕ್ಕೆ ಇಳಿಯುವಂತಹ, ಆವೇಶದಿಂದ ಈ ಮಾತಿನ ಬರದಲ್ಲಿ ಮಾತನ್ನು ಸರಿಯಾಗಿ ಆಡದೆ ಕೆಲವೊಂದು ಒಂದು ಫೈಟಿಂಗ್ ಮೋಡಲ್ಲಿ ಹೋಗ್ಬಿಡ್ತಾರೆ. ಡಿಫೆಂಡಿಂಗ್ ಮೋಡಲ್ಲಿ ಇವ್ರದೇ ಗ್ರೇಟ್, ಇವರದೇ ಹೇಳಿರೋದೇ ಕರೆಕ್ಟ್, ಇವರು ಹೇಳಿದ್ದೇ ನಿಜ ಅನ್ನೋ ರೀತಿಯಲ್ಲಿ ಡಿಫೆಂಡಿಂಗ್ ಮಾಡ್ಕೊಳ್ತಾ ಇವರ ಶಕ್ತಿಯನ್ನು ಕೋಪದ ಮುಖಾಂತರ ಇವರು ತೋರಿಸ್ತಾ ಇರ್ತಾರೆ. ಇನ್ನು ಈ ಸ್ವಭಾವದ ಮುಖಾಂತರ ನೋಡುವುದಾದರೆ ಮೇಷ ರಾಶಿ ಅಂದ್ರೇ ನಮಗೆ ಚತುಷ್ಪಾದ, ನಾಲ್ಕು ಕಾಲುಗಳಿರುವಂತಹ ರಾಶಿ, ಚತುಷ್ಪಾದ ಜೀವಿ ಅಂತ ಹೇಳ್ತೇವೆ, ಕ್ರೂರವಾದಂತಹ ರಾಶಿ ಅಂತಲೂ ಹೇಳ್ತೇವೆ. ಇವರು ಬಾಲ್ಯದಲ್ಲಿ, ಚೈಲ್ಡ್ಹುಡ್ಡಲ್ಲಿ ತುಂಬ ಕಷ್ಟಗಳು ನೋಡಿರ್ತಾರೆ, ಒಂದು ಟ್ರಾಮಾ ನೋಡಿರ್ತಾರೆ, ತುಂಬ ಹೋರಾಟ ಮಾಡಿ ಮುಂದೆ ಬಂದಿರ್ತಾರೆ. ತುಂಬ ಪರಿಸ್ಥಿತಿಗಳಿಗೆ ವಿಭಿನ್ನವಾಗಿ ಕೆಲವೊಮ್ಮೆ ಬಾಲ್ಯಗಳಲ್ಲಿ ಮಾನಸಿಕವಾಗಿ ತುಂಬ ಸಂಕಷ್ಟಗಳನ್ನು ನೋಡಿರ್ತಾರೆ. ಆದ್ದರಿಂದ ಅವೆಲ್ಲವೂ ಕೂಡ ಮೀರಿ ಬಂದಿರೋದ್ರಿಂದ ಇವರಲ್ಲಿ ಆ ತಾಳ್ಮೆ ಅನ್ನೋದಾಗಿರಲಿ, ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಒಂದು ಸಾಮರ್ಥ್ಯ, ಪ್ರತಿಭೆ ಅನ್ನೋದು ಇವರನ್ನು ಉನ್ನತ ಸ್ಥಿತಿಗೆ, ಅತ್ಯುನ್ನತ ಸ್ಥಿತಿಗೆ ಇವರನ್ನು ಕರೆದೊಯ್ಯುತ್ತೆ. ಇನ್ನು ಇವರ ಜೀವನದಲ್ಲಿಯೂ ಸಹ ಏರುಪೇರುಗಳನ್ನೋದು ಸಹಜವಾಗಿಯೇ ಇರುತ್ತೆ. ಕೆಲವೊಂದು ಆತಂಕಗಳು ಬಂದರೂ ಮತ್ತು ತುಂಬ ಜವಾಬ್ದಾರಿಯುತ ಕುಟುಂಬ ಜವಾಬ್ದಾರಿಗಳನ್ನು, ಕೌಟುಂಬಿಕ ಜವಾಬ್ದಾರಿಗಳನ್ನು ಹೊಯ್ಯುತ್ತಾ ಇವರು ಈ ಹಣಕಾಸಿನ ಅಪ್ಸ್ ಆ್ಯಂಡ್ ಡೌನ್ಸ್ ಆದ್ರೂ ಕೂಡ ಕಾಂಪ್ರಮೈಸ್ ಆಗಿ ನೀಟಾಗಿ, ಅಂದರೆ ಹಣಕಾಸಿನ ಸಮಸ್ಯೆ ಬಂದ್ರೂ, ಹಣಕಾಸಿನ ಸಮಸ್ಯೆ ಅಂದರೆ ಹಣಕಾಸು ತುಂಬ ಉತ್ತಮ ರೀತಿಯಲ್ಲಿ ಇದ್ರೂ ಇವರ ಸ್ವಭಾವ ಡೌನ್ ಟು ಅರ್ತ್ ಅನ್ನೋ ರೀತಿಯಲ್ಲಿ, ಯಾಕಂದರೆ ಇವರಿಗೆ ಗೊತ್ತು ಯಾವ ಸಂದರ್ಭದಲ್ಲಿ ಯಾವ ರೀತಿ ಇರಬೇಕು, ಸ್ಥಿರವಾಗಿರೋದ್ರಿಂದ ಇವರ ಬದಲಾವಣೆಗಳ ಒಂದು ಅಹಂಕಾರ ಆಗಿರಲಿ, ಒಂದು ವಿಲಾಸಮಯ ಜೀವನ ಆಗಿರಲಿ ಇವರಿಗೆ ಅಷ್ಟೊಂದು ಇರೋಲ್ಲ. ಯಾಕಂದರೆ ಚಿಕ್ಕ ವಯಸ್ಸಿನಿಂದಲೇ, ಬಾಲ್ಯದಿಂದಲೇ ಕೂಡ ಇವರಿಗೆ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಶಕ್ತಿ ಇವರಿಗೆ ಬಂದಿರುವಂತಹ ಸಮಸ್ಯೆಗಳ ಮುಖಾಂತರ ಸ್ವಭಾವ ಸಿದ್ಧಿಯಾಗಿ ಇವರಿಗೆ ಆಗುತ್ತೆ.
ಇನ್ನು ಒಂದು ಅಂದರೆ ದುಡಿಯುವಂತಹ ಏಜ್ ಬಂದಾಗ, ಒಂದು ಯೌವನ ಯುಕ್ತ ವಯಸ್ಸು ಬಂದಾಗ ಇವರಿಗೆ ಉದ್ಯೋಗ ಮುಖಾಂತರ ಆಗಿರಲಿ ಅಥವಾ ವಿದ್ಯಾ ಮುಖಾಂತರ ಆಗಿರಲಿ, ಇವರು ಜನ್ಮಸ್ಥಳದಿಂದ ದೂರ ಪ್ರಾಂತಗಳಿಗೆ ವಲಸೆ ಹೋಗುವಂತಹ, ಸ್ಥಿರ ಮಾಡುವಂತಹ ಅವಕಾಶಗಳು ಇವರಲ್ಲಿ ಇರುತ್ತೆ. ಇವರಿಗೆ ಏನಪ್ಪ ಅಂದರೆ ಬಾಲ್ಯದಿಂದಲೂ ಈ ಯೌವನ ದಶೆ ಅಂದರೆ ಈ ಯುಕ್ತ ವಯಸ್ಸಿಗೆ ಬರೋವರೆಗೂ ಯಾವುದೋ ಒಂದು ಗಂಡಾಂತರ ಅನ್ನೋದು ಕಾಯ್ತಾ ಇರುತ್ತೆ. ಗಂಡಾಂತರ ಅಂತ ಭಯಬೀಳಬೇಡಿ, ಅಂದರೆ ಸಮಸ್ಯೆಗಳು ಕಷ್ಟಗಳು ಅನ್ನೋದು ಕಾಯ್ತಾ ಇರುತ್ತೆ. ಅದನ್ನು ಅದ್ರ ಮೇಲೆ ಹೋರಾಡಿ ಅದರ ಜೊತೆಗೆ ಫೈಟ್ ಮಾಡಿ ಇವರು ಬಂದಿರ್ತಾರೆ. ಅದು ಆ ಕಾರಣದಿಂದ ಇವರಿಗೆ ಈ ಜೀವನದಲ್ಲಿ ಎಂತಹ ಸಮಸ್ಯೆ ಬಂದ್ರೂ, ಎಂತಹ ಆಪತ್ಕಾಲ ಬಂದ್ರೂ ಎದುರಿಸುವಂತಹ ಒಂದು ಅದ್ಭುತವಾದಂತಹ ಧೈರ್ಯ ಶೌರ್ಯಗಳು ಇವರಿಗೆ ಇರುತ್ತೆ. ಇನ್ನು ಇವರನ್ನು ನಂಬ್ಕೊಂಡಿರೋರಿಗೆ, ಸ್ನೇಹಿತರಿಗೆ, ಇತರರಿಗೆ, ಹಿತರಿಗೆ ಯಾರಾದರೂ ಇವ್ರನ್ನ ನಂಬ್ಕೊಂಡಿರೋರಿಗೆ ಎಂತಹ ಸಮಸ್ಯೆ ಬಂದ್ರೂ ಇವ್ರ ಕೈ ಬಿಡಿಯೋಲ್ಲ. ಅವರಿಗೆ ಅಂದರೆ ಅವ್ರಿಗೆ ಬೆಳೆಯೋದಕ್ಕೆ ಮಾರ್ಗಗಳನ್ನು ಹೇಳ್ಕೊಡೋದಾಗಿರಲಿ, ಅವರು ಹಂತ ಹಂತದಲ್ಲಿ ಅವರಿಗೆ ಆಪ್ತಕ ರಕ್ಷಕರಾಗಿ ಅವರ ಬೆಳವಣಿಗೆಯಲ್ಲಿ ಮೇಷರಾಶಿಯವರು ಅವರ ಬೆನ್ನಂತೆ ನಿಂತು ಅವರ ಗೆಲುವಲ್ಲಿ ಇವರ ಗೆಲುವನ್ನು ಕಾಣ್ತಾರೆ. ಇನ್ನು ಈ ಅಸತ್ಯ, ಸುಳ್ಳು ಈ ರೀತಿ ಹೇಳೋದು ಇವರಿಗೆ ಯಾವುದೇ ರೀತಿಗೂ ಇಷ್ಟ ಇರಲ್ಲ ಸ್ವಾಭಾವಿಕವಾಗಿ. ಅಂದರೆ ಇನ್ನೊಂದು ಲೇಜಿನೆಸ್ ಅಂದರೆ ಇವರಿಗೆ ಇಷ್ಟ ಆಗಲ್ಲ. ಲೇಜಿನೆಸ್ಸು, ಸುಮ್ಮನೆ ಕಾಲ ಕಳೆಯೋದು, ಸುಮ್ಮನೆ ಮಾತಾಡೋದು, ಅನಾವಶ್ಯಕವಾಗಿ ಟೈಮ್ ವೇಸ್ಟ್ ಮಾಡೋದು ಅನ್ನೋದು ಇವರಿಗೆ ಇಷ್ಟ ಆಗುವುದಿಲ್ಲ. ಇನ್ನು ಕೋಪ, ಆವೇಶಗಳನ್ನೋದು ಪ್ರಧಾನ ಶತ್ರುಗಳಾಗಿರುತ್ತೆ ಇವರ ಜೀವನದಲ್ಲಿ. ಯಾಕಂದರೆ ಇದನ್ನು ಎಷ್ಟು ಕಂಟ್ರೋಲ್ ಮಾಡಿಕೊಂಡು ಒಂದು ಶಕ್ತಿಯುಕ್ತಿಗಳ ಮುಖಾಂತರ ಎಷ್ಟು ಮುಂದೆ ಹೋಗ್ತಾರೋ ಅಷ್ಟು ಸಕ್ಸಸ್ಸನ್ನು ಇವರು ಜೀವನದಲ್ಲಿ ಕಾಣ್ತಾರೆ. ಇನ್ನು ಇವರಿಗೆ ಕೆಲವೊಂದು ಸಂದರ್ಭದಲ್ಲಿ ಇವರ ಜೀವನದಲ್ಲಿ ಪರಸ್ತ್ರೀಯರಿಂದ ಕೆಲವೊಂದು ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಅಂತಹ ವಿಷಯಗಳಲ್ಲಿ ಇವರು ಜಾಗೃತಿಯಿಂದ ಅಂತಹ ಸ್ತ್ರೀಯರೊಂದಿಗೆ ಸ್ವಲ್ಪ ವರ್ತನೆ ಮಾಡುವಂತಹ, ಮಾತನಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಇವರು ಜಾಣರಾಗಿದ್ದರೆ, ಇವರು ಸ್ಟ್ರಾಟಜಿನ ಅಪ್ಲೈ ಮಾಡಿದ್ರೆ ಅದ್ಭುತವಾಗಿರುತ್ತೆ. ಬಟ್ ಕೆಲವು ಸಂದರ್ಭಗಳಲ್ಲಿ ಸ್ತ್ರೀಯರ ಮುಖಾಂತರ ಕೆಲವು ಸಮಸ್ಯೆಗಳನ್ನು ತಲೆಗೆ ಹಾಕ್ಕೊಳ್ಳೋದಕ್ಕೆ ಕಾರಕರ್ತರಾಗಿರ್ತಾರೆ. ಇನ್ನು ಈ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಮುಖ್ಯವಾಗಿ ಇವರಿಗೆ ಆಗಿರುವಂತಹ ಸಂತಾನ ಮುಖಾಂತರ ಆಗಿರ್ಬೋದು, ಜೀವನ ಸಂಗಾತಿಯ ಮುಖಾಂತರ ಆಗಿರ್ಬೋದು, ಇವರಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಬಟ್ ಕಾಲ ಕಳೆದಂಗೆ ಅವ್ರನ್ನ ಅರ್ಥ ಮಾಡ್ಕೊಳ್ತಾ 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 ಅಂತಹ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತೆ.
ಇನ್ನು ಇವರ ಬಂಧುವರ್ಗದಲ್ಲಿ, ಹಿತವರ್ಗದಲ್ಲಿ ಯಾವಾಗಲೂ ಕೂಡ ಇವರಿಂದ ಏನಾದರೂ ನಮಗೆ ಆಸ್ತಿ ಬರುತ್ತಾ, ಇವರಿಂದ ನಮಗೇನಾದರೂ ಲಾಭ ಆಗುತ್ತಾ ಅಂತಾನೆ ಎಲ್ಲರೂ ಕಾಯ್ತಾ ಇರ್ತಾರೆ. ಆದ್ದರಿಂದ ಇವರ ಆಸ್ತಿಗೋಸ್ಕರ, ಇವರಿಂದ ದುಡ್ಡುಗೋಸ್ಕರ, ಪ್ರಾಪರ್ಟಿಗೋಸ್ಕರ ಇವರ ಬಂಧುವರ್ಗದಲ್ಲಿ ಸುಮಾರು ಜನ ಇವ್ರಿಗೋಸ್ಕರ ಕಾಯ್ಕೊಂಡಿರ್ತಾರೆ. ಅಂತಹ ವ್ಯಕ್ತಿಗಳನ್ನು ಗಮನಿಸಿ ಎಷ್ಟು ಮಟ್ಟರಲ್ಲಿ ದೂರ ಇಟ್ಟರೆ ಅಷ್ಟು ಒಳ್ಳೆಯದಾಗಿರುತ್ತೆ. ಇನ್ನು ಸ್ವಲ್ಪ ಜನದಲ್ಲಿ ಏನಾಗಿರುತ್ತಂದರೆ, ಪುರುಷರಿಗೆ ಇವರ ಅಂದರೆ ಸಂಗಾತಿಯ ಕಡೆಯಿಂದ ಕೆಲವೊಂದು ನೆಂಟರು ಮತ್ತು ಕುಟುಂಬಿಕರು ಇವರ ಕುಟುಂಬದ ಮೇಲೆ ಡಾಮಿನೇಟ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಆ ಡಾಮಿನೇಷನ್ ಅನ್ನೋದು ಇವರಿಗೆ ಇಷ್ಟ ಆಗೋಲ್ಲ. ಇವರಲ್ಲಿ ಮನೋಧೈರ್ಯ, ಆತ್ಮಸಂಕಲ್ಪ, ಧೈರ್ಯ ತುಂಬ ಜಾಸ್ತಿ ಇರುತ್ತೆ. ಏನಾದರೂ ಮಾಡಬೇಕು ಅನ್ನುವಂತಹ ಒಂದು ಹಠ, ಛಲ ಜಾಸ್ತಿ ಇರುತ್ತೆ. ಈ ಕೆಲವು ಸಂದರ್ಭಗಳಲ್ಲಿ ಇವರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕೋಪದಿಂದ ಆವೇಶವಾಗಿ ನಿಜಾನೇ ಮಾತಾಡ್ತಾರೆ. ಬಟ್ ಅದನ್ನು ಕೇಳೋರಿಗೆ ಇವರಿಗೆ ಇವರ ಮೇಲೆ ಒಂದೊಂಥರ ಒಂದು ವಿಮರ್ಶನೆ ಭಾವ ಆಗಿರ್ಬೋದು, ಒಂದು ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ವಿಷಯಗಳು ಇವರ ಮೇಲೆ ಅಭಿಪ್ರಾಯವನ್ನು ಅದು ಚೇಂಜ್ ಮಾಡುತ್ತೆ. ಇವರು ಮುಖ್ಯವಾಗಿ ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ಅದು ಕಂಪ್ಲೀಟ್ ಆಗೋವರೆಗೂ ನಿದ್ದೆ ಹೋಗಲ್ಲ ಅಂತಾರಲ್ವ, ಆ ರೀತಿ ಅದನ್ನು ಕಂಪ್ಲೀಟ್ ಮಾಡಬೇಕು, ಪ್ರಶಾಂತವಾಗಿ ನಿದ್ದೆ ಹೋಗಬೇಕು, ಆ ರೀತಿ ಇರ್ತಾರೆ. ಇನ್ನು ಅವರು ಅಂದ್ಕೊಂಡಿರುವಂತಹ ವಿಷಯಗಳು ಕಂಪ್ಲೀಟ್ ಆಗೋದಕ್ಕೆ ಇವರು ನಿದ್ದೆ ಹೋಗಲ್ಲ, ಬೇರೆಯವ್ರನ್ನು ಆಪೋಸಿಟ್ ಇರೋರ್ನು ನಿದ್ದೆ ಮಾಡ್ಸೋಕೆ ಬಿಡಲ್ಲ. ಆದ್ದರಿಂದ ಇವರು ಅಂದರೆ ಇವರಲ್ಲಿರುವಂತಹ ಒಂದು ದೃಢ ಸಂಕಲ್ಪ ಅನ್ನೋದು ಅಷ್ಟು ಗಟ್ಟಿಯಾಗಿರುತ್ತೆ. ಇನ್ನು ಇವರಿಗೆ ಕ್ರಮಶಿಕ್ಷಣ ಅಂದರೆ ಒಂದು ಕ್ರಮಶಿಕ್ಷಣಾಯುತ ಜೀವನ, ಒಂದು ಪಂಕ್ಚುವಾಲಿಟಿ, ಒಂದು ಡೆಡಿಕೇಶನ್ ಅಂದರೆ ತುಂಬ ಇಷ್ಟ. ಅದೇ ರೀತಿ ಈ ಕಾರಣದಿಂದ ಇವರ ಕೆಳಗಡೆ ಕೆಲಸ ಮಾಡ್ತಾ ಇರುವಂತಹ ಸೇವಕರಾಗಿರ್ಬೋದು, ಸಿಬ್ಬಂದಿ ಆಗಿರ್ಬೋದು, ತುಂಬ ಭಯದಿಂದ ಇವರಿಗೆ ಎಲ್ಲಿ ಈ ವಿಷಯಗಳಲ್ಲೇ ಮಿಸ್ ಮಾಡಿದ್ರೆ ಇವರು ಅಂದರೆ ಕೋಪಕ್ಕೆ ಒಳಗಾಗ್ತಾರೆ ಅಂತ ಹೇಳಿಬಿಟ್ಟು ತುಂಬ ಶ್ರದ್ಧೆಯಿಂದ ವಿಧೇಯರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು ಇವರಿಗೆ ಏನಾದರೂ ಒಂದು ಕೆಲಸವನ್ನು ಕೈ ಕೊಡಬೇಕು ಅಂದರೆ ತುಂಬ ಫ್ರೀಡಮ್, ಸ್ವತಂತ್ರನ ಕೊಟ್ಬಿಡಬೇಕು. ಆ ರೀತಿ ಕೊಟ್ಬಿಟ್ರೆ ಅದ್ಭುತವಾಗಿ ಕಂಪ್ಲೀಟ್ ಮಾಡ್ತಾರೆ. ಇಲ್ಲ ಮಧ್ಯದಲ್ಲಿ ಬಂದು ಈ ರೀತಿ ಇಲ್ಲ, ಈ ರೀತಿ ಸಜೆಷನ್ಸ್ ಕೊಡೋದಕ್ಕೆ, ಕರೆಕ್ಟ್ ಮಾಡೋದಕ್ಕೆ ಹೋದರೆ ಮುಗೀತು, ಅಲ್ಲಿಗೆ ಆ ವಿಷಯವನ್ನು ಅಲ್ಲಿಗೆ ಮಧ್ಯದಲ್ಲಿ ನಿಲ್ಲಿಸ್ಬಿಡ್ತಾರೆ. ಆದ್ದರಿಂದ ಇವರಿಗೆ ಫ್ರೀಡಮ್ ಕೊಡೋದು ಕೂಡ ಸ್ವಲ್ಪ ಕಷ್ಟನೇ. ಯಾಕಂದರೆ ಇವರಿಗೆ ಫ್ರೀಡಮ್ ಕೊಟ್ಟರೆ ಅದ್ಭುತವಾಗಿ ಯಶಸ್ಸು ಅಂತ ಅಷ್ಟು ಉತ್ತಮವಾಗಿ ಕೆಲಸವನ್ನು ಪೂರ್ತಿ ಮಾಡ್ತಾರೆ. ಆದರೆ ಈ ಓವರ್ ಕಾನ್ಫಿಡೆನ್ಸ್ ಅನ್ನೋದು ಏನಾಗುತ್ತೆ, ಕೆಲವೊಂದು ಸಂದರ್ಭದಲ್ಲಿ ಇವರ ಪತನಕ್ಕೆ, ಇವರು ಅಂದರೆ ತಾವು ಅನ್ನುವಂತಹ ಸ್ಥಿತಿಯನ್ನು ಕಳೆದುಕೊಳ್ಳೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ಎಜುಕೇಷನ್ ಪರವಾಗಿ ನೋಡಿದ್ರೆ ಇವರಿಗೆ ಟೆಕ್ನಿಕಲ್ ಫೀಲ್ಡಲ್ಲಿ ಅದ್ಭುತವಾಗಿ ಇವರು ಯಶಸ್ಸನ್ನು ಕಾಣ್ತಾರೆ. ಲೈಕ್ ಪರವಾಗಿ ನೋಡಿದ್ರೆ ತಾಂತ್ರಿಕತೆ ಅಂದರೆ technology, IT, engineering, software, artificial intelligence, ಈ ರೀತಿ ಹೊಸ ಆವಿಷ್ಕರಣೆಗಳು, ಬದಲಾವಣೆಗಳು ಇರುವಂತಹ, ಚಾಲೆಂಜಸ್ ಇರುವಂತಹ ಈ ಉದ್ಯೋಗಗಳಂದರೆ ತುಂಬ ಇಷ್ಟ ಇರುತ್ತೆ. ಅದರಲ್ಲಿ ಅದ್ಭುತವಾಗಿ ಇವರು ಮೇಲೆ ಬರ್ತಾರೆ. ಇನ್ನು ಪ್ರೊಫೆಷನ್ಸ್ ಆಗಿ ತಗೊಂಡ್ರೆ ಮುಖ್ಯವಾಗಿ ಇವರಿಗೆ ಈ IT field again software engineers ಆಗಿರ್ಬೋದು, ಆರ್ಕಿಟೆಕ್ಚರ್ ಇಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ನರ್ಸ್ಗಳಾಗಿರ್ಬೋದು, ಪೊಲೀಸ್ ವ್ಯವಸ್ಥೆಯಲ್ಲಿರುವ ರಕ್ಷಣೆ ಶಾಖೆಯಲ್ಲಿರುವಂತಹ ಆರ್ಮಿ ಆಗಿರ್ಬೋದು, ನೇವಿ, ಈ ರೀತಿ ಏರ್ ಫೋರ್ಸ್ ಆಫ್, ಈ ರೀತಿ ಮುಖ್ಯವಾಗಿ ಇಂತಹ ವೃತ್ತಿಗಳು ಇವರಿಗೆ ಅದ್ಭುತವಾಗಿ ಕೂಡಿ ಬರುತ್ತೆ. ಇನ್ನು ಸ್ಪೋರ್ಟ್ಸಲ್ಲಿ ಇವರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಸ್ಪೋರ್ಟ್ಸಲ್ಲಿ ಏನಾದರೂ ಇಂಟ್ರೆಸ್ಟ್ ಇದೆ ಅಂತ ಇವ್ರನ್ನ ಮೇಷರಾಶಿಯವ್ರನ್ನ ಏನಾದರೂ ಸ್ಪೋರ್ಟ್ಸಲ್ಲಿ ಅಂದರೆ ಅದ್ಭುತವಾಗಿ ಉತ್ತಮವಾದಂತಹ ಪ್ರಶಸ್ತಿಗಳನ್ನು ಪಡೆಯುವಂತಹ ಇರುತ್ತೆ. ಇವರಿಗೆ ಆದಷ್ಟು ಬೇಗ ಇವರಿಗೆ ಉದ್ಯೋಗಗಳನ್ನು ಗಳಿಸುವಂತಹ ಒಂದು ಸಾಮರ್ಥ್ಯ, ಪ್ರತಿಭೆ ಅನ್ನೋದಿರುತ್ತೆ. ಅದೇ ರೀತಿ ರಾಜಕೀಯ ಕ್ಷೇತ್ರಕ್ಕೆ ಏನಾದರೂ ಹೋದರೆ ಅತಿ ಕಮ್ಮಿ ಸಮಯದಲ್ಲಿ ಶೀಘ್ರವಾಗಿ ಇವರು ತಮ್ಮ ಅಂದರೆ ಉನ್ನತ ಹುದ್ದೆಗಳನ್ನು ಪಡೆಯುವಂತಹ ಯೋಗ ಇವರಿಗೆ ಇರುತ್ತೆ. ಇನ್ನು ಇವರ ಜೀವನ ಕೂಡ ಇಂತಹ ವಿಷಯಗಳೆಲ್ಲ ಅದ್ಭುತವಾಗಿರುತ್ತೆ. ಇನ್ನು ಮುಖ್ಯವಾಗಿ ಇವರ ಜಾತಕ ಚಕ್ರದಿಂದ ಏನಾದರೂ ನಾವು ಅಂದರೆ ಒಮ್ಮೆ ಮೇಷರಾಶಿಯವ್ರದ್ದು ಜಾತಕ ಚಕ್ರ, ಲಗ್ನ ಚಕ್ರ ಈ ರೀತಿ ಏನಾದರೂ ನಾವು ನೋಡುವಂತಹ ಸಂದರ್ಭಗಳಲ್ಲಿ ಇವರ ಜಾತಕ ಚಕ್ರದಲ್ಲಿ ರಾಶ್ಯಾಧಿಪತಿ ಕುಜ ಏನಾದರೂ ಅನುಕೂಲವಾಗಿ ಯೋಗಕಾರಕನಾಗಿದ್ದರು ಅಥವಾ ರವಿ ಗ್ರಹವು ಸೂರ್ಯ ಏನಾದರೂ ಉಚ್ಚ ಸ್ಥಿತಿಯಲ್ಲಿ ಜಾತಕ ಚಕ್ರದಲ್ಲಿ ಇದ್ದರು ನೋಡಿ, ಇವರ ಡೆವಲಪ್ಮೆಂಟ್ಗೆ, ಅಭಿವೃದ್ಧಿಗೆ ಅಂತ ಎಂಡೆನ್ನೋದೇ ಇರಲ್ಲ. ಅಷ್ಟೊಂದು ಸಕ್ಸಸ್ಫುಲ್ಲಾಗಿ ಲೀಡ್ ಮಾಡ್ತಾ ಇರ್ತಾರೆ ಲೈಫ್ನ. ಯಾವ ಕೆಲಸ ಇಟ್ರು ಅದ್ಭುತವಾಗಿ ಸಕ್ಸಸ್ ಮಾಡ್ತಾರೆ, ಯಾವ ವ್ಯಾಪಾರ ಇಟ್ಕೊಂಡ್ರು ಈ ಅದ್ಭುತವಾಗಿ ಸಕ್ಸಸ್ ಮಾಡ್ತಾರೆ, ಅಂದರೆ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತಾರೆ. ಅದಕ್ಕೆ ಈ ಜಾತಕ ಚಕ್ರದಲ್ಲಿ ಲಗ್ನ ಈ ಎರಡೂ ಗ್ರಹಗಳು ಕುಜ ಮತ್ತು ರವಿ ಪೊಸಿಷನ್ ಯಾವ ರೀತಿ ಇದೆ ಅನ್ನೋದು ಒಮ್ಮೆ ನೋಡ್ಕೋಬೇಕಾಗಿರುತ್ತೆ. ಇನ್ನು ಇವರಿಗೆ ಒಳ್ಳೆಯ ಮಾತಿನ ಕಲಾತ್ಮಕವಾಗಿರುವಂತಹ ಒಂದು ಮಾತಿನ ಸ್ವಭಾವ ಅನ್ನೋದಿರುತ್ತೆ, ವಾಗ್ಮಿಗಳಾಗಿರ್ತಾರೆ. ಮುಖ್ಯವಾಗಿ ಇವರಿಗಿರುವಂತಹ ಈ ವಾಕ್ಚಾತುರ್ಯದಿಂದ ರಾಜಕೀಯ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಈ ಸರ್ವಿಸ್ ಓರಿಯೆಂಟೆಡ್ ಸಾಮಾಜಿಕ ವಲಯದಲ್ಲಾಗಿರ್ಬೋದು, ಈ ಧಾರ್ಮಿಕ ವಿಷಯ ಪ್ರವಚನಗಳು ಹೇಳುವಂತಹ ವಿಷಯಗಳಲ್ಲಾಗಿರ್ಬೋದು, ಧಾರ್ಮಿಕ ವಿಷಯಗಳನ್ನು ಹೇಳುವಂತಹ ಗುರುಗಳಾಗಿ ಮೇಷರಾಶಿಯವರು ತಮಗೆಲ್ಲಿರುವಂತಹ ಒಂದು ಅದ್ಭುತವಾದಂತಹ ವಾಕ್ಪಟಿಮೆಯಿಂದ ಉನ್ನತವಾದಂತಹ ಹಂತಕ್ಕೆ ಸೇರ್ತಾರೆ. ಇನ್ನು ಇವರ ಜೀವನ ಈ ಬಿಸ್ನೆಸ್ಸಲ್ಲಿ ಈ ಮುಖ್ಯವಾಗಿ ಏನಾದರೂ ಪಾರ್ಟ್ನರ್ಶಿಪ್ ರಿಲೇಟೆಡ್ ಬಿಸ್ನೆಸ್ ಏನಾದರೂ ಮೇಷರಾಶಿಯವರು ಮಾಡ್ತಾ ಇದ್ದರೆ, ಇನ್ ಕೇಸ್ ಪಾರ್ಟ್ನರ್ಸ್ ಜೊತೆಗೆ ಏನಾದರೂ ವಿವಾದಗಳು, ಡಿಸ್ಪ್ಯೂಟ್ಸ್ ಏನಾದರೂ ಆದರೆ ಅಲ್ಲಿಂದ ಇವರ ಜೀವನದಲ್ಲಿ ತುಂಬ ಬದಲಾವಣೆಗಳು, ತುಂಬ ಚೇಂಜಸ್ ಅನ್ನೋದು ಕಾಣ್ತಾರೆ. ಮುಖ್ಯವಾಗಿ ಇವ್ರನ್ನ ಫಾಲೋ ಮಾಡೋರು, ಇವರ ಹಿಂದೆ ಇರೋರು ತುಂಬ ಇವರಿಗೆ ವಿಧೇಯತೆಯಿಂದ ಇರ್ತಾರೆ, ಇವರು ಹೇಳಿದ್ದು ಕೇಳ್ತಾ ಇರ್ತಾರೆ. ಆದ್ದರಿಂದ ಇಂತಹ ವ್ಯಕ್ತಿಗಳಿಗೋಸ್ಕರ ತಾವು ಏನನ್ನಾದರೂ ಮಾಡುವುದಕ್ಕೆ ಇವರ ಅನುಯಾಯಿಗಳು, ಇವರ ಸಿಬ್ಬಂದಿ, ಇವರ ಹಿಂದೆ ಇರೋರು ಅಷ್ಟು ಉತ್ತಮವಾಗಿರುವಂತಹ ಒಂದು ಡೆಡಿಕೇಟೆಡ್ ಮೈಂಡ್ಸೆಟ್ಟಿಂದ ಇರ್ತಾರೆ. ಇನ್ನು ಮುಖ್ಯವಾಗಿ ಇವರಿಗೆ ಕೆಲವೊಂದು ವ್ಯಾಪಾರಗಳು ಮಾಡೋ ಅನುಭವ ಇಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ, ಅಂತಹ ವ್ಯಾಪಾರಗಳೇನಾದರೂ ಮಾಡಿದ್ರೆ ಅದರಲ್ಲಿ ಸಾಕಷ್ಟು ನಷ್ಟಗಳನ್ನು ಬರುವುದಕ್ಕೆ ತಂದ್ಕೊಳ್ಳೋದಕ್ಕೆ ಅವಕಾಶ ಬರುತ್ತೆ. ಈ ವಿಷಯದಲ್ಲಿ ಹುಷಾರಾಗಿರ್ಬೇಕಾಗಿರುತ್ತೆ. ಇನ್ನು ಪ್ರೀತಿ ಪ್ರೇಮ ವಿಷಯಗಳಲ್ಲಿ ಹೇಳಬೇಕಂದ್ರೆ ಇವರ ಜೀವನ ಒಂದು ಓಪನ್ ಬುಕ್ ಥರ, ಅಂದರೆ ತೆರೆದಿರುವಂತಹ ಪುಸ್ತಕ. ಅದರಲ್ಲಿ ಬಚ್ಚಿಡೋದಕ್ಕೆ ಅಥವಾ ರಹಸ್ಯವಾಗಿಡೋದಕ್ಕೆ ಏನೂ ಇರಲ್ಲ, ತುಂಬ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಇರ್ತಾರೆ. ತುಂಬ ಬೇಗ ಅಂದರೆ ಇವರ ಯಾರು ಇಷ್ಟಪಡ್ತಾರೆ, ತುಂಬ ಜನಕ್ಕೆ ಇಷ್ಟ ಆಗ್ತಾರೆ. ಇವರ ಮೈಂಡ್ಸೆಟ್ ಆಗಿರ್ಬೋದು, ಇವರ ನೇಚರ್ ಆಗಿರ್ಬೋದು, ಇವರ ಸ್ವಗುಣ ಆಗಿರ್ಬೋದು, ಇವರಲ್ಲಿರುವಂತಹ ಒಂದು ನೈತಿಕತೆ, ಪ್ರಾಮಾಣಿಕತೆ ಆಗಿರ್ಬೋದು, ಪ್ರಾಮಾಣಿಕತೆಯಿಂದ ಮಾತಾಡುವಂತಹ ಸ್ವಭಾವ, ನೇರವಾಗಿ ಮಾತನಾಡುವಂತಹ ರೀತಿ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇಂಥವರು ತುಂಬ ಬೇಗ ಬೇರೆಯವರಿಗೆ ಇಷ್ಟಪಡ್ತಾರೆ. ಇನ್ನು ಈ ಪ್ರೀತಿಸದವರಿಗೋಸ್ಕರ, ಅಂದರೆ ಇವರನ್ನು ನಂಬ್ಕೊಂಡಿರೋರ್ಗೋಸ್ಕರ, ಇವರನ್ನು ಪ್ರೀತಿ ಮಾಡ್ತಾ ಇರೋರ್ಗೋಸ್ಕರ, ಅವರ ಆನಂದಕ್ಕೋಸ್ಕರ, ಅವರ ಹ್ಯಾಪಿನೆಸ್ಗೋಸ್ಕರ ಏನನ್ನಾದರೂ ಮಾಡಬೇಕು, ಏನಾದರೂ ಇವ್ರನ್ನ ಹ್ಯಾಪಿಯಾಗಿ ಉಳಿಸ್ಬೇಕು ಅಂತ ಸತತ ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನು ವಿವಾಹ ಜೀವನವನ್ನು ನೋಡಿದರೆ ಮುಖ್ಯವಾಗಿ ಈ ವಿವಾಹ ಜೀವನದಲ್ಲಿ ವಿವಾಹದ ನಂತರ ಏನಾದರೂ ಕೋಪದಿಂದ, ಆವೇಶದಿಂದ ತಗೊಳ್ಳುವಂತಹ ಕೆಲವು ನಿರ್ಧಾರಗಳು ಏನಾದರೂ ತಗೊಂಡ್ರೆ, ಅಂದರೆ ಏನು ಯೋಚನೆ ಮಾಡದೆ, ಹಿಂದೆ ಮುಂದೆ ನೋಡದೆ, ಶೀಘ್ರವಾಗಿ ಕೋಪ ಆವೇಶದಿಂದ ತಗೊಳ್ಳುವಂತಹ ನಿರ್ಧಾರಗಳಿಂದ ಜೀವನದಲ್ಲಿ ತುಂಬ ಆತಂಕಗಳನ್ನು ಪಡೆಯೋದಕ್ಕೆ, ತುಂಬ ನಷ್ಟವನ್ನು ಮಾಡ್ಕೊಳ್ಳೋದಕ್ಕೆ ಕಾರಣಕರ್ತರಾಗುತ್ತಾರೆ. ಆದ್ದರಿಂದ ಇವರು ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಬೇಕಾಗಿರುತ್ತೆ. ಇನ್ನು ಜೀವನ ಸಂಗಾತಿಗೆ ಎಂತಹ ಕಷ್ಟ ಸಮಯ ಬಂದಲಿ, ಎಂತಹ ಸಂದರ್ಭದಲ್ಲಾಗಿರಲಿ, ಇವರ ಸಪೋರ್ಟ್ ಅನ್ನೋದು ಕಂಪ್ಲೀಟ್ ಆಗಿರುತ್ತೆ. ಯಾವುದೇ ವಿಷಯದಲ್ಲಿ ಅವ್ರನ್ನ ಬಿಟ್ಕೊಡೋಲ್ಲ. ಇನ್ನು ಟೋಟಲ್ ಆಗಿ ನೋಡಿದ್ರೆ ವಿವಾಹದ ಆನಂತರ ಇವರಿಗೆ ಜೀವನ ತುಂಬ ಹ್ಯಾಪಿಯಾಗಿ ಸಂತಾನದ ಮುಖಾಂತರ, ಸಂಗಾತಿಯ ಮುಖಾಂತರ ಅದ್ಭುತವಾದಂತಹ ಕಾಲವನ್ನು ಕಳೀತಾರೆ. ಇವರಲ್ಲಿ ಕೆಲವೊಂದು ವಿಷಯಗಳನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಏನಂದರೆ the first point ಬಂದು ಇವರಲ್ಲಿರುವಂತಹ ಕೋಪ, ಆಗ್ರಹ, ಆವೇಶ, ಉದ್ವೇಗ, ಈ ವಿಷಯಗಳನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿರುತ್ತೆ. ಸ್ವಲ್ಪ ಬೇಗ ಕೋಪ ಮಾಡ್ಕೊಳ್ಳೋದು, ಬೇಗವಾಗಿ ನಿರ್ಧಾರಗಳು ತಗೊಳ್ಳೋದ್ರಿಂದ ಕೆಲವೊಮ್ಮೆ ಈ ನಷ್ಟಗಳು ಅಥವಾ ಮನಃಶಾಂತಿ ಅನ್ನೋದು ಕಳ್ಕೊಳ್ಳೋದಕ್ಕೆ ಕಾರಕತ್ವವಾಗಿರುತ್ತೆ. ಇನ್ನು ಎಂತಹ ಸಿಚುವೇಶನ್ ಬಂದ್ರೂ ಸ್ವಾಭಿಮಾನವನ್ನು ಕಳೆದುಕೊಳ್ಳೋಕೆ ಹೋಗಬೇಡಿ. ಇದೊಂದು ಇವರಲ್ಲಿ ಕರೆಕ್ಟ್ ಮಾಡಬೇಕಾಗಿರುವಂತಹ ವಿಷಯ. ಇನ್ನು ಕೆಲವೊಂದು ವಿಷಯಗಳು ಅಂದರೆ ಇವರ ಎಕ್ಸ್ಪೆಕ್ಟೇಷನ್ ಥರ ನಡೀತಾ ಇದ್ದರೆ ಅಂತಹ ಸಂದರ್ಭದಲ್ಲಿ ವೇಗವಾಗಿ ಇವರಿಗೆ ಡಿಸಪಾಯಿಂಟ್ಮೆಂಟ್, ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ. ಸೊ ಈ ವಿಷಯಗಳಲ್ಲಿ ಇವರು ಸ್ವಲ್ಪ ಅಂದರೆ ತಾಳ್ಮೆ ಅನ್ನೋದು ಇರಬೇಕಾಗುತ್ತೆ. ಮರುಪ್ರಯತ್ನದಲ್ಲಿ ಪ್ರಯತ್ನ ಸಿಗುತ್ತೆ ಅನ್ನುವಂತಹ ಒಂದು ಆಶಾಭಾವದಿಂದ ಪಾಸಿಟಿವ್ನಿಂದ ಯೋಚನೆ ಮಾಡಬೇಕಾಗಿರುತ್ತೆ. ಇನ್ನು ಕಷ್ಟ ಬಂದಾಗ, ಸಮಸ್ಯೆಗಳು ಬಂದಾಗ ದೇವರಿದ್ದಾನೆ ಅಂತ ಹೇಳ್ಬಿಟ್ಟು ದೇವ್ರು ನೋಡ್ಕೊಳ್ತಾರೆ, ದೇವ್ರನ್ನ ನಂಬಿದ್ದೀವಿ ಅನ್ನುವಂತಹ ಒಂದು ಪಾಸಿಟಿವ್ ಆಸ್ಪೆಕ್ಟ್ ಅನ್ನೋದು ಇವರಲ್ಲಿ ಇರುತ್ತೆ. ಆದ್ದರಿಂದ ಜೀವನದಲ್ಲಿ ಆ ವಿಷಯಗಳನ್ನು ಅಲ್ಲಿಗೆ ಬಿಟ್ಬಿಟ್ಟು ಹೊಸ ಪ್ರಯತ್ನಗಳೊಂದಿಗೆ ಜೀವನದಲ್ಲಿ ಮುಂದೆ ಹೋಗ್ತಾ ಇರ್ತಾರೆ. ಇನ್ನು ಕೊನೆಯದಾಗಿ ನಿಮ್ಮನ್ನು ಯಾರಾದರೂ ಅನಾವಶ್ಯಕವಾಗಿ ಹೊಗಳ್ತಾ ಇದ್ದಾರೆ ಅಥವಾ ನಿಮ್ಮಲ್ಲಿ ಗುಣಗಳನ್ನು ಹೊಗಳ್ತಾ ಇದ್ದಾರೆ, ಒಂದು ದುರ್ಬುದ್ಧಿಯಿಂದ ನಿಮ್ಮ ಮುಂದೆ ಮಾತಾಡಿ ನಿಮ್ಮನ್ನು ಚೆನ್ನಾಗಿ ಪ್ರೈಸ್ ಮಾಡಿಬಿಟ್ಟು ಅಪ್ರಿಷಿಯೇಟ್ ಮಾಡಿಬಿಟ್ಟು ಹಿಂದೆಗಡೆ ಹೋಗಿ ನಿಮಗೆ ಹಳ್ಳ ತೊಳ್ತಿರ್ತಾರೆ. ಸೊ ಯಾರಾದರೂ ವ್ಯಕ್ತಿಗಳು ನಿಮ್ಮನ್ನು ಹೊಗಳ್ತಾ ಇರ್ತಾರೆ ಅಂದರೆ ಅವರ ಸ್ವಾರ್ಥ ಸ್ವಲ್ಪ ಇರುತ್ತೆ, ಏನೋ ದುರುದ್ದೇಶ ಇರುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಈ ರೀತಿ ಗುಣಲಕ್ಷಣಗಳು ಜೀವನ ವಿಧಾನವು ಮೇಷರಾಶಿಯವರದ್ದು ಆಗಿರುತ್ತೆ. ಆದ್ದರಿಂದ ಈ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನೀವು ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.